Hi guys, welcome to my channel. ತುಂಬ ದಿನ ಆಯಿತು ವಿಡಿಯೋ ಹಾಕದೆ. ಯಾಕೆ ಹಾಕಿಲ್ಲ ಅಂದರೆ ನನಗೆ ಕಂಟಿನ್ಯೂಸ್ 1 ಮಂತಿಂದ ರೆಸ್ಟೇ ಇಲ್ಲ. Day and night, day and night ಎಲ್ಲ ವರ್ಕೇ ಆಗಿ ಹೋಯಿತು. ಅಂದರೆ ಅಷ್ಟು ಬ್ಲೌಸ್ ವರ್ಕಿಗೆ ಬಂದಿದೆ ಎಲ್ಲ. ಅಂದರೆ ನಮ್ಮದು ಕರ್ನಾಟಕದ ಎಲ್ಲ ಜಿಲ್ಲೆಯಿಂದ ಕೂಡ ವರ್ಕ್ ಬಂದಿದೆ. ಮೊದಲೆಲ್ಲ ನನಗೆ ಮಂಗಳೂರಿಂದ ಮಾತ್ರ ಬರ್ತಿತ್ತು. ಬಟ್ ಈಗ ನಮಗೆ ಧಾರವಾಡ, ದಾವಣಗೆರೆ, ಅಂದರೆ ತುಂಬ ಜಾಗ, ಮೈಸೂರು, ಬ್ಯಾಂಗ್ಳೂರು, ಸೊ ಎಲ್ಲ ಕಡೆಯಿಂದ, ಚಿಕ್ಕಮಗಳೂರು, ಮತ್ತು ಈ ಕೊಡಗು ಸೈಡ್ ಎಲ್ಲ ಕಡೆಯಿಂದ ವರ್ಕ್ ಬರುವ ಕಾರಣ ನನಗೆ ವರ್ಕ್ ಮಾಡಲಿಕ್ಕೇ, ಅಂದರೆ ಸಾರಿ, ವರ್ಕ್ ಮಾಡಲಿಕ್ಕೆ ಟೈಮ್ ಇದೆ, ವೀಡಿಯೋ ಮಾಡಲಿಕ್ಕೆ ಟೈಮೇ ಇಲ್ಲ. ಅದಕ್ಕೋಸ್ಕರ ನಾನು ಏನು ಮಾಡಿದೆ ಅಂದರೆ ಒಂದೊಂದು ಡಿಸೈನಿದ್ದು ಸ್ವಲ್ಪ ಸ್ವಲ್ಪ ವೀಡಿಯೋಸ್ ತೆಗೆದಿಟ್ಟಿದ್ದೆ. ಸೊ ಅದನ್ನೆಲ್ಲ ಜಾಯಿಂಟ್ ಮಾಡಿ ಇವತ್ತು ನಿಮಗೋಸ್ಕರ ನಾನು ಇಷ್ಟು ದಿನ ಎಷ್ಟೆಲ್ಲ ವರ್ಕ್ ಮಾಡಿದ್ದೇನೆ ಅಂತ ತೋರಿಸ್ತಿದ್ದೇನೆ. ಇನ್ನೂ ವರ್ಕ್ ಇದೆ, ಬಟ್ ತುಂಬ ದಿನ ಆಯ್ತಲ್ಲ ವೀಡಿಯೋ ಅಪ್ಲೋಡ್ ಮಾಡದೆ. ಸೊ ಹಾಗಾಗಿ ಎಲ್ಲವನ್ನು ಮಿಕ್ಸ್ ಮಾಡಿ ಒಂದು ವೀಡಿಯೋ ಮಾಡುವ ಅಂತ ಈಗ ಒಂದು ವೀಡಿಯೋ ಹಾಕ್ತಿದ್ದೇನೆ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ವಿಡಿಯೋ ನೋಡುವ. ವಿಡಿಯೋದಲ್ಲಿ ನಿಮಗೆ saree kucchu ಪ್ಲಸ್ ಆರಿ ವರ್ಕ್ ಯಾವುದೆಲ್ಲ ಡಿಸೈನ್ಸ್ ಮಾಡಿದ್ದೇನೆ, ಹೇಗೆ ಡಿಸೈನ್ ಮಾಡಿದ್ದೇನೆ ಅಂತ ವಿಡಿಯೋದಲ್ಲಿ ಇಲ್ಲ. ಯಾಕಂದರೆ ನಂಗೆ ಅಷ್ಟೊಂದು ಟೈಮ್ ಇರಲಿಲ್ಲ ವೀಡಿಯೋ ತೆಗಿಲಿಕ್ಕೆ. ಅಂದರೆ ಅಷ್ಟು ಕಾಲ್ಸ್ ಬರ್ತಿತ್ತು ಕಸ್ಟಮರ್ಸಿದ್ದು, ಅವರಿಗೆ ರಿಪ್ಲೈ ಕೊಡಬೇಕು. ವೀಡಿಯೋ ಮಾಡಿಟ್ರೆ ಅದು ವೀಡಿಯೋ ಅರ್ಧದಲ್ಲಿ ಕಟ್ಟಾಗುತ್ತೆ, ಅಂದರೆ ಅವರಿಗೆ ಕಾಲ್ ಎಲ್ಲ ಮಾಡುವಾಗ. ಸೊ ಹಾಗಾಗಿ ನೋಡ್ಬೋದು, saree kucchu, ಸಿಂಪಲ್ ಕುಚ್ಚು ಮತ್ತು ಕ್ರೋಶ ಎಲ್ಲ ಮಾಡ್ತೇವೆ ನಾವೀಗ. ಸೊ ಇದು ಒಂದು ಕಸ್ಟಮರ್, ಅಂದರೆ ಈ ಟೈಮ್ ಏನಾಗಿದೆ ಅಂದರೆ ಒಬ್ಬೊಬ್ಬರು ಕೊಡುವಾಗ 8 ಬ್ಲೌಸು, 10 ಬ್ಲೌಸು, 4 ಬ್ಲೌಸು, ಒಂದು ಬ್ಲೌಸ್ ಯಾರೂ ಕೊಟ್ಟಿಲ್ಲ ಈ ಟೈಮಲ್ಲಿ. ನಾನು ಫೋರಿಗಿಂತ ಜಾಸ್ತಿನೇ ಬ್ಲೌಸ್ ಕೊಟ್ಟಿದ್ದಾರೆ ಎಲ್ಲರೂ, ಯಾರೂ ಕಡಿಮೆ ಅಂತೂ ಕೊಟ್ಟಿಲ್ಲ. ಬ್ರೈಡಲ್ ಬ್ಲೌಸ್ ಆಗಲಿ, ಮತ್ತು ಈ ಸಲ ಕೊಟ್ಟ ಬ್ಲೌಸಸ್ ಎಲ್ಲ ಸಿಂಪಲ್ ಯಾವುದೂ ಇರಲಿಲ್ಲ, ಎಲ್ಲ ಹೆವಿ ವರ್ಕ್. ಸೊ ಎಲ್ಲ ಒಂದು 2ರಿಂದ 3 ದಿನ ತಾಗಿದೆ ನನಗೆ, ಅಂದರೆ ತಗೊಂಡಿದೆ ಅಷ್ಟು ಬ್ಲೌಸ್ ವರ್ಕ್ ಮಾಡಲಿಕ್ಕೆ. ಸೊ ನೋಡ್ಬೋದು ನೀವು, ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ ಇದೆ, ಬಟ್ ಕೆಲವು ಸಿಮಿಲರ್ ಇದೆ, ಯಾಕಂದರೆ ಸ್ವಲ್ಪ ಚೆಕ್ಸ್ ಡಿಸೈನ್ ಎಲ್ಲ ಸೇಮ್ ಸೇಮ್ ಬರುತ್ತೆ. ಬಟ್ ಈ ಸಲ ಬಂದದ್ದು ಏನಂದರೆ ಎಲ್ಲ ಟಿಶ್ಯೂ ಸಿಲ್ಕ್ ಸ್ಯಾರಿದು ಬ್ಲೌಸು. ಅದೇನಾಯಿತು ಅಂದರೆ ಟಿಶ್ಯೂ ಸಿಲ್ಕ್ ಸ್ಯಾರಿ ಬ್ಲೌಸ್ ನಿಮಗೆ ನಾರ್ಮಲ್ ಬ್ಲೌಸಲ್ಲಿ ನಾವು ವರ್ಕ್ ಮಾಡ್ತೇವಲ್ಲ ಅಷ್ಟು ಹೈಲೈಟ್ ಆಗಲ್ಲ, ಯಾಕಂದರೆ ಟಿಶ್ಯೂ ಸಿಲ್ಕ್ ಸ್ಯಾರಿ ಸ್ವಲ್ಪ ಶೇಡ್ ಇರುವ ಕಾರಣ ಅಷ್ಟೊಂದು ಹೈಲೈಟ್ ಆಗಲ್ಲ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ ಅಂದರೆ ಎಕ್ಸ್ಟ್ರಾ ವರ್ಕ್ ಮಾಡಿದ್ವಿ. ಆ ಎಕ್ಸ್ಟ್ರಾ ವರ್ಕ್ ಮಾಡುವಾಗ ತುಂಬ ಟೈಮ್ ತಾಗಿತ್ತು. ನೋಡಿ ಇಲ್ಲೆಲ್ಲ ಇದು ಪ್ಲೇನ್ ಬ್ಲೌಸ್ ಅಲ್ವಾ, ಪ್ಲೇನ್ ಬ್ಲೌಸ್ ಪೀಸಲ್ಲಿ ನಾವು ಎಷ್ಟೇ ಸಿಂಪಲ್ ಆಗಿ ಮಾಡಿದರೂ ಗ್ರ್ಯಾಂಡ್ ಕಾಣುತ್ತೆ. ಬಟ್ ಈಗ ಹೈಯೆಸ್ಟ್ ಇರೋದು ಟಿಶ್ಯೂ ಸಿಲ್ಕ್ ಸ್ಯಾರಿ, ಅದರ ಬ್ಲೌಸ್ ಬರುತ್ತೆ ಶೇಡ್ ಕ್ಲೋತ್. ಶೇಡ್ ಕ್ಲೋತಲ್ಲಿ ಎಷ್ಟು ವರ್ಕ್ ಮಾಡಿದ್ರು ಅದಷ್ಟು ಹೈಲೈಟ್ ಆಗಲ್ಲ. ಕಸ್ಟಮರ್ ಏನು ಮಾಡ್ತಾರೆ ಅಂದರೆ ಪ್ಲೇನ್ ಬ್ಲೌಸಲ್ಲಿ ತಗೊಳ್ತಾರೆ, ಪ್ಲೇನ್ ಬ್ಲೌಸ್ ಪೀಸ್ ಇದ್ದು ವರ್ಕ್ ನಮಗೆ ಕಳಿಸ್ತಾರೆ, ಹೀಗೆ ಮಾಡಿಕೊಡಿ. ಅವರು ಕೊಟ್ಟಿರೋದು ಶೇಡ್ ಕ್ಲೋತು, ಆಗ ಡಿಫ್ರೆನ್ಸ್ ಬರುತ್ತೆ. ಆದರೂ ನಾವು ಅದಕ್ಕೆ ಮ್ಯಾಚ್ ಮಾಡಿ ಸ್ವಲ್ಪ ಡಿಸೈನ್ ಎಲ್ಲ ಜಾಸ್ತಿ ಮಾಡಿ, ಅಮೌಂಟ್ ಏನು ಜಾಸ್ತಿ ತಗೊಂಡಿಲ್ಲ, ಬಟ್ ಡಿಸೈನ್ ಸ್ವಲ್ಪ ಜಾಸ್ತಿ ಮಾಡಿ ಅವರಿಗೊಂದು ಇಷ್ಟ ಆಗುವಾಗೆ ನಾವು ಕೊಟ್ಟಿದ್ದೇವೆ. ಎಲ್ಲ ಐಟಮ್ ಈಗ ನಾನು ವಿಡಿಯೋದಲ್ಲಿ ತೋರಿಸ್ತಿರುವ ಎಲ್ಲ ಬ್ಲೌಸಸ್ ಡೆಲಿವರಿ ಆಗಿದೆ ಕಸ್ಟಮರ್ಸಿಗೆ. ಸೊ ಇನ್ನೂ ಜಾಸ್ತಿ ಇದೆ ವರ್ಕ್ ಎಲ್ಲ, ಅದನ್ನೆಲ್ಲ ಮಾಡಿ ನಾನು ಇನ್ನೊಂದು ವಿಡಿಯೋ ಅಪ್ಲೋಡ್ ಮಾಡ್ತೇನೆ. ನೋಡ್ಬೋದು, ಇದರಲ್ಲಿ ಸಿಂಪಲ್ ಡಿಸೈನ್ ಸ್ವಲ್ಪನೇ ಇರೋದು, ಮತ್ತು ಎಲ್ಲ ಥ್ರೆಡ್ ವರ್ಕ್ ಆಗಲಿ, ಹೆವಿ ಬ್ರೈಡಲ್ ಡಿಸೈನ್ ಆಗಲಿ ಅದೇ ಇರೋದು.
ಸೊ ನೋಡಿ, ಇದು ನಾನು ಜಸ್ಟ್ ಅಂದರೆ ಒಂದು ವೀಡಿಯೋ ಥರ ಮಾಡಿದ್ದೇನೆ, ಒಂದು 1 ಮಿನಿಟ್ ಇದ್ದ 30 ಸೆಕೆಂಡ್ಸ್ ಇದು ಆ ಟೈಪಲ್ಲಿ ಮಾಡಿ ಈಗ ನಾನು ಎಲ್ಲ ವೀಡಿಯೋನ ಒಂದೇ ಕಡೆ ನಿಮಗೆ ತೋರಿಸ್ತಿದ್ದೇನೆ. ನೋಡ್ಬೋದು, ಇದೆಲ್ಲ ನಾನೀಗ ಸೀಸನ್ ಟೈಮಲ್ಲಿ ಮಾಡಿರೋ ವರ್ಕ್ ಹೇಗಾಗಿದೆ ಅಂತ ನಂಗೊಂದು ಕಮೆಂಟ್ ಮಾಡಿ ತಿಳಿಸಿ. ಅಂದರೆ ನನಗೂ ಬೇಜಾರಾಗ್ತಿತ್ತು, ಯೂಟ್ಯೂಬಿಗೆ ವೀಡಿಯೋ ಅಪ್ಲೋಡ್ ಮಾಡ್ಲಿಕ್ಕೆ ಆಗ್ತಿಲ್ಲ, ಟೈಮೇ ಸಾಕಾಗಲ್ಲ. ನಾನು ನೈಟ್ ಮಲಗುವಾಗೆಲ್ಲ 3 o'clock 2 o'clock ಆ ಟೈಪು. ನನಗೆ ನೈಟ್ ಕೂತ್ಕೊಂಡು ಕೂತ್ಕೊಂಡು ಈಗ ತಲೆ ತಿರುಗ್ತುಂಟು. ಅಂದರೆ ನಿಮಗೆ ಹಣ ಬರುತ್ತೆ, ಹಣ ಎಷ್ಟು ಅಂದರೆ ನೀವು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ದುಡಿಬೋದು ಆರಿ ವರ್ಕಲ್ಲಿ. ಆರಿ ವರ್ಕ್ ಮಾಡಿದವರು ಲಾಸ್ ಅಂತ ಇಲ್ಲಿವರೆಗೂ ಯಾರೂ ಇಲ್ಲ. ಒಬ್ಬೊಬ್ಬರೇ ವರ್ಕ್ ಮಾಡ್ತಿರುವವರು ಈಗ 4-5 ಜನಕ್ಕೆ ವರ್ಕ್ ಕೊಡುವ ಹಾಗೆ ಆಗಿದೆ. ನಾನೀಗ ಕೊಡ್ತಾ ಇದ್ದೆ. ನಾನು ಮೊದಲೆಲ್ಲ ಎಲ್ಲರ ಹತ್ರ ವರ್ಕ್ ಕೇಳ್ತಿದ್ದೆ, ಮಾಡ್ತೀರಾ ಕೊಡಿ ನನಗೆ ವರ್ಕ್ ಕೊಡಿ, ವರ್ಕ್ ಕೊಡಿ. ಬಟ್ ಈಗ ಏನಾಗಿದೆ ಅಂದರೆ ನಾನು 4 ಜನಕ್ಕೆ ವರ್ಕ್ ಕೊಡುವ ಹಾಗೆ ಆಗಿದೆ. ಯಾಕಂದರೆ ನಾನು ಅಷ್ಟು ಹಾರ್ಡ್ ವರ್ಕ್ ಮಾಡಿದ್ದೇನೆ, ಈ 5 ಇಯರ್ಸಲ್ಲಿ ಅಷ್ಟೊಂದು ಹಾರ್ಡ್ ವರ್ಕ್ ಮಾಡಿದ್ದೇನೆ. ಯಾರಿಗೂ ಕಸ್ಟಮರ್ಗೆ ಬೇಜಾರಾಗದಾಗೆ ಅಂದರೆ ಸ್ವಲ್ಪ ಎಕ್ಸ್ಟ್ರಾ ವರ್ಕ್ ಎಲ್ಲ ಮಾಡಿ ಒಂದು ಕಸ್ಟಮರ್ಗೆ ಖುಷಿಯಾಗುವ ರೀತಿ ಮಾಡಿದ ಕಾರಣ ಅವರು ಏನು ಮಾಡ್ತಾರೆ ಅಂದರೆ ಅವರು ಬೇರೆಯವರಿಗೆ ಹೇಳ್ತಾರೆ, ಅವರ ಕ್ಯಾರಫಲ್ಲಿ ಬರ್ತಾರೆ, ಕಸ್ಟಮರ್ಸ್ ಜಾಸ್ತಿ ಜಾಸ್ತಿ ಆಗ್ತೋಗ್ತಾರೆ. ನಾನಂದರೆ ಕಸ್ಟಮರಲ್ಲಿ ಯಾವುದೇ ಕಂಪ್ಲೇಂಟನ್ನು ಇಲ್ಲಿವರೆಗೂ ತರಲಿಲ್ಲ. ಬಟ್ ಅಂಥ ಕಂಪ್ಲೇಂಟ್ ಬಂದರೂ ನಾನು ಆಗಲೇ ಕ್ಲಿಯರ್ ಮಾಡಿ ಕೊಡ್ತೇನೆ. ಕಂಪ್ಲೇಂಟ್ ಬಂದ ತಕ್ಷಣ ಅವರನ್ನು ಬ್ಲಾಕ್ ಮಾಡೋದಾಗಲಿ, ಅವರನ್ನು ಫೋನ್ ಎತ್ತದೇ ಇರುವುದಾಗಲಿ ಹಾಗೆ ಯಾವುದು ಮಾಡಲಿಲ್ಲ ನಾನು. ಸೊ ಕಸ್ಟಮರಿದ್ದು ಡಿಸೈನಿದ್ದು ಕ್ವಾಲಿಟಿ ಮತ್ತು ನಂದು ಏನು ಹೇಳ್ತೇವೆ ಒಂದು ಇದು ಮಾಡಿದ್ದೇವೆ ಅಂದರೆ ಒಂದು ರೇಟ್ ಹೇಳೋದು, ವರ್ಕ್ ಆದಮೇಲೆ ಇನ್ನೊಂದು ರೇಟ್ ಹೇಳೋದು, ಹಾಗೆಲ್ಲ ಯಾವುದು ಮಾಡಲಿಲ್ಲ ನಾನು. ಸೊ ಹಾಗಾಗಿ ಏನಾಯಿತು ಅಂದರೆ ಕಸ್ಟಮರ್ ಕಂಟಿನ್ಯೂಸ್ ಅವರೂ ಸಿಕ್ಕಿರು, ಕಸ್ಟಮರು ಓಲ್ಡ್ ಕಸ್ಟಮರು ಸಿಕ್ಕಿರು, ಅವರ ಕ್ಯಾರಫಲ್ಲಿ ತುಂಬ ಕಸ್ಟಮರ್ ಸಿಕ್ಕಿದ್ರು ನನಗೆ. ಅಂದರೆ ಜಾಸ್ತಿ ನನಗೆ ಬೇರೆಯವರ ಕ್ಯಾರಫಲ್ಲಿ ಬಂದವರೇ ಜಾಸ್ತಿ. ಅಂದರೆ ಈ ಯೂಟ್ಯೂಬಿಂದ ಆಗಲಿ ಅಥವಾ ಈಗ ನನಗೆ ಆಲ್ರೆಡಿ ಮೊದಲೆಲ್ಲ ಕೊಡ್ತಿರೋರಾಗಲಿ ಅವರ ಫ್ರೆಂಡ್ ಸರ್ಕಲಲ್ಲಿ ಹೇಳೋದು ಹಾಗೆ ಎಲ್ಲ ತುಂಬ. ಅಂದರೆ ಒಂದು ಕಸ್ಟಮರ್ ಇತ್ತು ಅಂದರೆ ಅವರ ಕ್ಯಾರಫಲ್ಲಿ ಒಂದು 4-5 ಜನರು ಬರ್ತಾರೆ ಬ್ಲೌಸ್ ವರ್ಕ್ ಮಾಡಲಿಕ್ಕೆ. ಒಬ್ಬೊಬ್ಬರು ಬರುವಾಗ 2-3 ಬ್ಲೌಸ್ ಕೊಡ್ತಾರೆ. ಸೊ ಹಾಗಾಗಿ ನಾನು ಸಿಂಪಲ್ ವರ್ಕೆಲ್ಲ ಒಂದು ದಿನದಲ್ಲಿ ಮಾಡ್ತೇನೆ. ಅಂದರೆ 2000 ಬಜೆಟ್ ಇದ್ದೆಲ್ಲ ಒಂದು ದಿನದಲ್ಲಿ ಮಾಡ್ತೇನೆ. ಒಂದು 3-4 ತೌಸಂಡ್ ಇದ್ದಾದರೆ ಒಂದು 2-2.5 ಡೇಸ್ ಬೇಕಾಗುತ್ತೆ ನನಗೆ. ಸೊ ನನಗೆ ಈ ಸಲ ಜಾಸ್ತಿ ಸಿಕ್ಕಿದಂದರೆ ಪ್ಲೇನ್ ಕ್ಲೋತ್ ಯಾವುದೂ ಸಿಕ್ಕಿಲ್ಲ. ನೀವು ನೋಡ್ಬೋದು ಎಲ್ಲ ಶೇಡ್ ಕ್ಲೋತು, ಇದೆಲ್ಲ ಬ್ರೈಡಲಿದ್ದು ಧಾರೆ ಸ್ಯಾರಿ, ರಿಬ್ಬನ್ ಸ್ಯಾರಿ ಆ ಟೈಪಲ್ಲೆಲ್ಲ ಬರುತ್ತಲ್ಲ ಆ ಟೈಪಲ್ಲಿ. ಸೊ ನೋಡ್ಬೋದು ವರ್ಕೆಲ್ಲ ಗ್ರ್ಯಾಂಡೇ ಇದೆ, ಯಾವುದು ಸಿಂಪಲ್ ಇಲ್ಲ, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವರ್ಕ್. ಟೈಮ್ ಬೇಕು, ತುಂಬ ಟೈಮ್ ಬೇಕು. ಸೊ ಹಾಗಾಗಿ ಕೆಲವು ಬ್ಲೌಸ್ ಒಂದು 2-3 ಬ್ಲೌಸ್ ರಿಟರ್ನ್ ಕೊಟ್ಟಿದ್ದೇನೆ ನಾನು ಕಸ್ಟಮರಿಗೆ. ಅಂದರೆ ನಂಗೆ ಆಗ್ತಿಲ್ಲ ಅಂದರೆ ಇಲ್ಲಿ ಇಟ್ಟು ಪ್ರಾಬ್ಲಮ್ ಆಗಬಾರ್ದಲ್ಲ, ಸೊ ಅದಕ್ಕೋಸ್ಕರ ಏನು ಮಾಡೋದಂದರೆ ರಿಟರ್ನ್ ಕೊಟ್ಟಿದ್ದೇನೆ. ಸೊ ಅವರು ಬೇರೆ ಕಡೆ ಮಾಡಿಸಿದ್ದಾರೆ. ಟೈಮ್ ಇರುವಾಗ ರಿಟರ್ನ್ ಕೊಟ್ಟರೆ ಏನೂ ಪ್ರಾಬ್ಲಮ್ ಇಲ್ಲ, ಆಯಿತಾ. ಸೊ ನಿಮ್ಗೆ ಆಗ್ಬೋದು ಇವರು ಇಷ್ಟು ವರ್ಕ್ ಮಾಡ್ತಾರೆ, ಎಷ್ಟು ಹಣ ಗಳಿಸ್ಬೋದು ಅಂತ. ಹಣ ಗಳಿಸ್ತೇವೆ, ಹಣ ನಮಗೆ ಅರ್ನಿಂಗಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಅಮೌಂಟು ನಿಮಗೆ ಜಾಸ್ತಿಯಿಂದ ಜಾಸ್ತಿ ಸಿಗುತ್ತೆ. ಅಂದರೆ ಮಂತ್ಲಿ ನಿಮಗೆ 35,000 to 50,000ವರೆಗೂ ದುಡಿಬೋದು. ಹೇಗೆ ದುಡಿಬೋದು ಅಂದರೆ ವರ್ಕ್ ಬಂದ ತಕ್ಷಣ ದುಡಿಲಿಕ್ಕಾಗಲ್ಲ, ಅದನ್ನು ಕರೆಕ್ಟಾಗಿ ಮಾಡಿ ಕಸ್ಟಮರಿಗೆ ರಿಟರ್ನ್ ಕೊಟ್ಟರೆ ನೀವು 35,000 to 50,000 ದುಡಿಬೋದು. ಆರಿ ವರ್ಕ್ ನಮ್ಮಲ್ಲಿ ಆರಿ ವರ್ಕ್ ಆನ್ಲೈನ್ ಕ್ಲಾಸ್ ಇದೆ, ಜಸ್ಟ್ 1000 ರುಪೀಸ್ಗೆ ನೀವು ಜಾಯ್ನ್ ಆಗ್ಬೋದು, ರೆಕಾರ್ಡೆಡ್ ಕ್ಲಾಸ್.
ಈಗ ಎಲ್ಲ ಕಲ್ತವರು, ಈಗ ನಾನು ನೆಕ್ಸ್ಟ್ ಕೂಡ ಅಪ್ಲೋಡ್ ಮಾಡ್ತೇನೆ ಸ್ಟೂಡೆಂಟ್ ಮಾಡಿರೋ ವರ್ಕ್ ಆನ್ಲೈನ್ ಕ್ಲಾಸಲ್ಲಿ. ಸೊ ಅದನ್ನು ನೋಡಿ ನಿಮಗೆ ಇದು ಮಾಡ್ಬೋದು, ಜಾಯ್ನ್ ಆಗ್ಬೋದು. ತುಂಬ ಚೆನ್ನಾಗಿ ಹೇಳಿಕೊಡ್ತೇವೆ, ಅರ್ಥ ಆಗುವ ರೀತಿಯಲ್ಲಿ ಹೇಳಿಕೊಡ್ತೇವೆ. ಇದೆಲ್ಲ ನೋಡಿ, ಇದೆಲ್ಲ bridal blouse. So bridal blouse ಅಂದರೆ ಅಷ್ಟೇ ಇದು ಹೋಗುತ್ತೆ. ಇವರು ಈ ಕಸ್ಟಮರ್ ಇದೊಂದು 6 ಬ್ಲೌಸ್ ಬಂದಿತ್ತು, 2 ಬ್ಲೌಸ್ ರಿಟರ್ನ್ ಕೊಟ್ಟೆ ನಾನು, 4 ಬ್ಲೌಸ್ ಮಾತ್ರ ಮಾಡಿದ್ದು. ಯಾಕಂದ್ರೆ ನಂಗೆ ಆಗ್ತಿರ್ಲಿಲ್ಲ ಅಷ್ಟು ಹೆವಿ ವರ್ಕ್. ಅದು ಡೇ ಆ್ಯಂಡ್ ನೈಟ್ ಕೂತ್ಕೊಳ್ಬೇಕು, ಕೂತ್ಕೊಂಡು ನಮಗೆ ಹೆಲ್ತ್ ನೋಡ್ಕೊಳ್ಬೇಕಲ್ಲ. ಈಗ ದುಡ್ದದೆಲ್ಲ ಹಾಸ್ಪಿಟಲಿಗೆ ಹೋಯ್ತು ಅಂದರೆ ಏನು ಪ್ರಯೋಜನ ದುಡ್ದು. ಸೊ ಹಾಗಾಗಿ ಈಗ ನಾನು ಸ್ವಲ್ಪ ಕಡಿಮೆ ಕಡಿಮೆ ಅಂದರೆ ಟೈಮ್ ತಗೊಳ್ತೇನೆ, ಕಡಿಮೆ ಏನು ತಗೊಳ್ಳಲ್ಲ, ವರ್ಕ್ ತಗೊಳ್ತೇನೆ, ಬಟ್ ಅವ್ರ ಹತ್ರ ಟೈಮ್ ಕೇಳಿ ತಗೊಳ್ತೇನೆ. ಇದು ನೋಡ್ಬೋದು, ಇಷ್ಟು ಹೆವಿ ವರ್ಕೆಲ್ಲ ಮಾಡಲಿಕ್ಕೆ ನಮಗೆ 2 ಡೇಸ್ ಆದರೂ ಬೇಕು, 2.5 ಡೇಸ್ ಆದರೂ ಬೇಕು. ಸೊ ನೋಡ್ಬೋದು, ನೀವು ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು ನಮ್ಮ ಆರಿ ವರ್ಕ್ ಆನ್ಲೈನ್ ಕ್ಲಾಸಿಗೆ ಜಾಯಿನ್ ಆಗಿ ನೀವು ಆರಿ ವರ್ಕ್ ಎಲ್ಲ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ಹಾರ್ಡ್ ವರ್ಕ್ ಬೇಕು ಇದಕ್ಕೆ. ನಿಮಗೆ ದೊಡ್ಡ ದೊಡ್ಡ ಇನ್ವೆಸ್ಟ್ಮೆಂಟ್ ಏನು ಬೇಡ ಆರಿ ವರ್ಕಿಗೆ, ದೊಡ್ಡ ದೊಡ್ಡ ಶಾಪ್ ಆಗಲಿ ಬುಟಿಕ್ ಆಗಲಿ ಬೇಡ. ನಿಮ್ಮ ಹಾರ್ಡ್ ವರ್ಕ್ ಇತ್ತು ಅಂದರೆ ಅಷ್ಟೇ ಸಾಕು. ಹಾರ್ಡ್ ವರ್ಕ್ ಬೇಕು ಅಷ್ಟೇ ಮೇನ್. ಇದಕ್ಕೆ ದೊಡ್ಡ ಇನ್ವೆಸ್ಟ್ಮೆಂಟ್ ಅಂದರೆ ನಿಮ್ಮ ಟೈಮ್, ನೀವು ಟೈಮ್ ಬೇಕು, ನಿಮ್ಮ ಪೇಷನ್ಸ್ ಬೇಕು. ಸೊ ನೋಡಿ, ಇದೊಂದು ವರ್ಕ್ ಇದೆ, ಇದು ಕೂಡ ಹಾಗೆ. ಇದು ಟಿಶ್ಯೂ ಸಿಲ್ಕ್ ಸ್ಯಾರಿ. ಕೆಲವಿದು ಮಾತ್ರ ನನಗೆ ಸಿಕ್ಕಿದ್ದು ಪ್ಲೇನ್ ಬ್ಲೌಸ್, ಮತ್ತೆಲ್ಲ ಟಿಶ್ಯೂ ಸಿಲ್ಕ್ ಸ್ಯಾರಿ ಐತೆ. ಇದು ಟಿಶ್ಯೂ ಸಿಲ್ಕ್ ಸ್ಯಾರಿ ನೋಡ್ಬೋದು ನೀವು. ಇದಂತೂ ತುಂಬ ಚೆನ್ನಾಗಿ ಬಂದಿದೆ. ಇದರದ್ದು ಕತೆ ಕೇಳಿದರೆ ಒಬ್ರಿಗೆ ಕೊಟ್ಟಿದ್ದೆ ವರ್ಕ್ ಮಾಡಿ ಅಂತ, ನಂಗೆ ಆಗಲ್ಲ ಅಂತ. ಅವ್ರು ಏನು ಮಾಡಿದ್ದಾರೆ ಅಂದರೆ ಒಂದು 4-5 ದಿನ ಇಟ್ಟು ಮತ್ತೆ ರಿಟರ್ನ್ ಕೊಟ್ಟರು, ನನಗೆ ಆಗೋದಿಲ್ಲ ಆಗೋದಿಲ್ಲ ಅಂತ ಹೇಳಿ. ಅವ್ರು ಏನು ಮಾಡಿದ್ದಾರೆ ಅಂದರೆ ಅವರು ಪೆನ್ನಲ್ಲಿ ಮಾರ್ಕ್ ಮಾಡಿದ್ದಾರೆ, ಡಿಸೈನ್ ಮಾಡೋದಕ್ಕಿಂತ ಮುಂಚೆ ಬ್ಯಾಕ್ ನೆಕ್ಕಿಗೆ ಪೆನ್ನಲ್ಲಿ ಮಾರ್ಕ್ ಮಾಡಿದ್ದಾರೆ. ಅದು ನಾನು ಅವರ ವರ್ಕು ಇಷ್ಟ ಆಗಿಲ್ಲ ನನಗೆ. ನಾನು ತೆಗೆಯುವಾಗ ಏನಾಯ್ತು ನೋಡಿ, ಸೈಡಲ್ಲಿ ಮಾರ್ಕ್ ಇದೆ ನೋಡಿ ಬ್ಯಾಕ್ ನೆಕ್ಕಲ್ಲಿ. ಏನು ಮಾಡೋದು ನಾನು? ಕಸ್ಟಮರ್ ಸ್ವಲ್ಪ ಒಳ್ಳೇದಿದ್ರು, ಅವ್ರ ಹತ್ರ ಹೇಳಿದೆ ಹೀಗೆ ಹೀಗೆ ಆಗಿದೆ. ಮತ್ತು ಬ್ಲೌಸ್ ಪೀಸ್ ಕೂಡ ಸ್ವಲ್ಪ ಜಾಸ್ತಿನೇ ಇತ್ತು, ಆದ ಕಾರಣ ಸ್ವಲ್ಪ ಆಚೆ ಕಡೆ ನಾನು ಬ್ಲೌಸ್ ಪೀಸಿಗೆ ಮಾರ್ಕ್ ಹಾಕಿ ಬ್ಯಾಕ್ ನೆಕ್ ಡಿಸೈನ್ ಮಾಡಿದ್ದೆ. ನೋಡಿ ಇಲ್ಲಿ ಡ್ಯಾಮೇಜ್ ಆದದ್ದು ನೋಡಿ, ಅದು ನಾವು ವರ್ಕ್ ತೆಗೆಯುವಾಗ ಫುಲ್ ಹಾಳಾಗಿದೆ. ಹೀಗೆ ಸಿಕ್ಕಿದ್ರೆ ಎಂತ ಮಾಡೋದು ಸೀಸನ್ ಟೈಮಲ್ಲಿ. ಇದು ನಂದು ನಿನ್ನೆ ಮಾಡಿರೋ ವರ್ಕ್, ಅಂದರೆ ಲಾಸ್ಟ್ ಮಾಡಿರೋ ವರ್ಕ್, ಇನ್ನೂ ವರ್ಕ್ ಇದೆ. ಸೊ ಇದು ಕೂಡ ಹಾಗೆ ಧಾರವಾಡ ಕಸ್ಟಮರ್ ಇದ್ದು 4 ಬ್ಲೌಸ್ 6 ಬ್ಲೌಸಲ್ಲಿ 2 ರಿಟರ್ನ್ ಕೊಟ್ಟೆ ಅಂತ ಹೇಳಿದಲ್ಲ, ಅವರದ್ದು 4ನೇ ಬ್ಲೌಸ್ ಇದು. ಸೊ ಇಷ್ಟೆಲ್ಲ ವರ್ಕ್ ಮಾಡಿದ್ದೇನೆ ನೋಡಿ. ಇಷ್ಟ ಆದರೆ ನಂಗೊಂದು ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಏನಾದರೂ ಇತ್ತು ಅಂದರೆ ಕಮೆಂಟ್ಸ್ ಮಾಡಿ, ನನ್ನ ವರ್ಕ್ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ. ನಿಮ್ಮ ಕಮೆಂಟಿಗೋಸ್ಕರ ನಾನು ಕಾಯ್ತಾ ಇರ್ತೇನೆ, ನಾನು ನೋಡಿದ ತಕ್ಷಣ ರಿಪ್ಲೈ ಕೊಡ್ತೇನೆ. Thank you, bye.